ಗಳಗಳನೆ ಅತ್ತ ದರ್ಶನ್, ಏನ್ ಗಳಗಳ ಅಂತ ಸೌಂಡ್ ಬರ್ತಿತ್ತಂತೆ ದರ್ಶನ್ ಅಳುವಾಗ. ದರ್ಶನ್ ಕಾಲು ಬಿದ್ದು ಗಳಗಳ ಗಳಗಳ ಅಂತ ಹತ್ರಲ್ಲ, ಗಳಗಳ ಸೌಂಡ್ ಬಂತಲ್ಲ, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ರೆ ಯಾರಾದ್ರು? ದರ್ಶನ್ಗೆ ಅಲ್ಲಿ ರಾಯಲ್ ಟ್ರೀಟ್ ಕೊಡ್ತಾ ಇದ್ದಾರೆ, ದರ್ಶನ್ಗೆ ಎಣ್ಣೆ ಸಪ್ಲೈ ಮಾಡ್ತಾ ಇದ್ದಾರೆ, ದರ್ಶನ್ಗೆ ಸಿಗರೆಟ್ ಕೊಡ್ತಾ ಇದ್ದಾರೆ, ದರ್ಶನ್ಗೆ ಬಿರಿಯಾನಿ ತರಿಸ್ಕೊಡ್ತಾ ಇದ್ದಾರೆ. ನೀವೇ ನೀವೇ ಬೊಗಳಿದ್ದು ಈ ಮಾಧ್ಯಮಗಳೇ, ಮಾನಗೇಡಿ ಮಾಧ್ಯಮಗಳೇ. ದರ್ಶನ್ ವಿಚಾರ ಇಲ್ಲದೆ ಸುಮಾರು ವಾರಗಳಿಗೂ ಹೆಚ್ಚು ಕಾಲದಿಂದ ಇವರಿಗೆ ನಿದ್ದೆನೂ ಬರೋದಿಲ್ಲ, ತಿಂದನ್ನ ಅರಗೋದಿಲ್ಲ ಅನ್ನುವಂತಹ ಪರಿಸ್ಥಿತಿ ಈ ಮಾಧ್ಯಮಗಳಿಗೆ ಬಂದ್ಬಿಟ್ಟಿದೆ. ಏನ್ ಮಾನಗೇಡಿನಪ್ಪ, ನಾನು ನಿಮ್ ನಿಜವಾಗ್ಲೂ ನಿಮ್ಮ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕು ಅನ್ಸುತ್ತೆ. ಯಾಕಂದ್ರೆ ನೀವು ದರ್ಶನ್ ಫ್ಯಾನ್ಸ್ಗಳಿಗೆ ಪುಡಾಂಗ್ ನನ್ನ ಮಕ್ಕಳು ನನ್ನ ಮಕ್ಕಳು ಅಂತೆಲ್ಲ ಅಂದಿದ್ರೆ, ಹಂಗಾಗಿ ನಾನು ನೀವೇನ್ ನನ್ನ ಮಕ್ಕಳಪ್ಪ, ನೀವು ಇಂಥ ಸುಳ್ಳು ಹೇಳ್ತೀರಾ ಅಂತ ಅನ್ ಅನ್ಬೇಕು ಅನ್ಸುತ್ತೆ. ಬಟ್ ಅನ್ನ ಈ ಜನ ಖಂಡಿತವಾಗ್ಲೂ ನಿಮ್ಮ ಮಾಧ್ಯಮಗಳ ಬಾಗಲನ್ನ ಮುಚ್ಚಿಸುತ್ತೆ. ನೀವು ಹಿಂಗೆ ಮಾಡ್ತಾ ಇದ್ದೀರಿ, ಫೂಲ್ ಫೂಲ್ಸ್ ತರ ಮಾತಾಡ್ತಿದ್ದೀರಿ, ಪೊಲೀಸ್ ಕೆಲ್ಸಕ್ಕೆ ಅವಮಾನ ಮಾಡ್ತಾ ಇದ್ದೀರಿ. ನಿಮಗೆ ತಾಕತ್ತೇ ಇಲ್ಲ. ಯಾವ ಮಿನಿಸ್ಟರ್ ಹೋಗಿ ದರ್ಶನ್ ಪರವಾಗಿ ಪರಮೇಶ್ವರ್ ಅವ್ರ ಕಾಲಿಗೆ ಬಿದ್ದಿದ್ದಂತ ನೇರವಾಗಿ ಹೇಳೋಕೆ ನಿಮಗೆ ತಾಕತ್ತಿಲ್ಲ. ದರ್ಶನ್ ಅಲ್ಲಿ ಹೇಳ್ತಾರಂತೆ, ನೀವು ಹೋಗಿ ನನ್ನ ಕಾರಲ್ಲಿ ನಾನು ಬರ್ತೀನಿ ಅಂತ. ಆಗ ಪೊಲೀಸ್ನವ್ರು ಹೇಳ್ತಾರಂತೆ, ಬರ್ದೆ ಹೋದ್ರೆ ಗುಂಡು ಹೊಡೆದು ಕರ್ಕೊಂಡು ಹೋಗ್ತೀನಿ. ಪೊಲೀಸ್ನವ್ರು ಹಂಗೆ ಹೇಳಲ್ಲ, ಸಾಧ್ಯನೇ ಇಲ್ಲ. ನೀವು ಎಲ್ಲರ ಮನೆ ಒಡೆಯೋ ಕೆಲಸನೇ ಮಾಡೋದ, ನಿಮ್ಮ ಮನೆ ಮಾತ್ರ ಕಟ್ಟಿ ನೀವು ನೀವೊಂದಷ್ಟು ಕಾಸು ಮಾಡ್ಕೊಳ್ಳೋಕೆ, ಪ್ಯಾಕೇಜ್ ತಗೊಳ್ಳೋದಕ್ಕೆ, ಯಾರನ್ನೂ ನಂಬಿಸೋದಕ್ಕೋಸ್ಕರ ಸಮಾಜದ ಮನೆ ಮನೆ ನೀವು ಹೊಡೆದಾಕ್ಬಿಡ್ತೀರಲ್ಲ. ಶಿಕ್ಷೆ ಕೊಡ್ಸೋದು ಬೇರೆ, ಟಾರ್ಚರ್ ಮಾಡೋದು ಬೇರೆ. ನನ್ನ ಮಕ್ಕಳು ನೀವು ಟಾರ್ಚರ್ ಮಾಡ್ತಾ ಇದ್ದೀರಿ. ಯಾಕೆಂದ್ರೆ ಕಾಟೇರ ಮೂವಿ ಬಂದಾಗ ದರ್ಶನ್ ಮೇಲೆ ಒಬ್ಬೊಬ್ಬೊಬ್ಬ ಏನು ಕುದಿತ, ಆ ಒಂದು ತಳ ಸಮುದಾಯಗಳ ನೋವನ್ನ ತೋರಿಸಿದ್ರು ಕಾರಣಕ್ಕೆ ಅಶ್ಲೀಲ ಚಿತ್ರಗಳನ್ನ ವಿಜಯಲಕ್ಷ್ಮಿ ಅವರೇ ನಿಮಗೆ ಕಳಿಸ್ಬೇಕಿತ್ತ, ನಿಮ್ಗೆ ಕಳಿಸಿದ್ದು ಅಂತ ಕೇಳುವಂತಹ ಉದ್ದಟತನ ತೋರಿಸಿದ್ಯಲ್ಲ ಮಿಸ್ಟರ್ ಅಜಿತ್, ನೀನು ಅಯೋಗ್ಯ, ಅವಿವೇಕಿ, ನಾಲಾಯಕು ಅಂತ ಇದರಿಂದ ಪ್ರೂವ್ ಆಗಿದೆ. ಮತ್ತೆ ದರ್ಶನ್ ಅಭಿಮಾನಿಗಳಿಗೂ ಹೇಳ್ತಾ ಇರೋದು ಏನು ಅಂತಂದ್ರೆ, ಶಾಂತವಾಗಿ ವರ್ತಿಸಿ. ನೀವು ರೊಚ್ಚಿ ಹೇಳ್ತಾ ಇದ್ರಿ, ಅವ ಯಾರೋ ತಲೆ ಕೆಟ್ಟವನು, ಆ ಚಂದನ್ ಅನ್ನೋ ಒಬ್ಬ ಕಲಾವಿದರು ಕಾಲ್ ಕಚ್ಚಿಬಿಟ್ಟಿದ್ದ ನಾಯಿ ತರ, ನಾಯಿ ಕಾಲ್ ಕಚ್ಚದಲ್ಲ ಹಂಗ್ ಕಚ್ಚಿದ್ದ ಅವನು ಪ್ರಥಮ್. ಇನ್ನೊಬ್ಬ ಅವನು ಯಾರೋ ಪಿಂಪ್ ಕೆಲಸ ಮಾಡ್ತಾನೆ ಅವನು ಸಂಬರಿಗೆ ಅಂತ. ಥರ್ಡ್ ರೇಟೆಡ್ ಜನರಿಗೆಲ್ಲ ನೀವು ರಿಪ್ಲೈ ಮಾಡ್ತೀರ. ನಮಸ್ಕಾರ. ದರ್ಶನ್ ಅವರ ಕೇಸಿನ ವಿಚಾರದಲ್ಲಿ ನಿನ್ನೆ ಮಾತಾಡಿದ್ದೆ, ಮತ್ತೆ ಅದ್ರ ಮೇಲೆ ಮುಂದುವರ್ಸೋದು ಬೇಡ ಅಂತ ನಾನು ಸುಮ್ಮನೆ ಇದ್ದೆ. ಆದರೆ ಈಗ ಆಗ್ತಾ ಇರುವಂಥ ಬೆಳವಣಿಗೆಗಳನ್ನ ನೋಡಿದಾಗ ನಾವು ಕೂಡ ಒಂದು ಮಾಧ್ಯಮವಾಗಿ ಸತ್ಯದ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂತಂದರೆ, ಸುಳ್ಳುಗಳನ್ನು ನಾವು ಪೋಸ್ಟ್ ಮಾರ್ಟಮ್ ಮಾಡದೆ ಹೋದರೆ, ಮತ್ತೆ ಸುವರ್ಣ ಚಾನೆಲ್ನ ಅಜಿತ್ ಹನುಮಕ್ಕನವರ್ ದರ್ಶನ್ ಅವರ ಹೆಂಡತಿ ವಿಜಯಲಕ್ಷ್ಮಿ ಅವರ ಬಗ್ಗೆ ಆಡಿರುವಂತಹ ಬಹಳ ತುಚ್ಛವಾದಂತಹ ಮಾತನ್ನ ನಾನು ನಿಮ್ಮೆಲ್ಲರ ಗಮನಕ್ಕೆ ತಂದು ಅದನ್ನು ಖಂಡಿಸ್ತೇ ಹೋದರೆ, ಮಾಧ್ಯಮದಲ್ಲಿ ನಾವು ಕೂಡ ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಾವು ನಾ ನಾಲಾಯಕಿಗಳಾಗ್ಬಿಡ್ತೀವಿ. ಸೊ ನಮಗೊಂದು ಸಾಮಾಜಿಕ ಜವಾಬ್ದಾರಿ ಇದೆ, ಹಾಗಾಗಿ ಅದನ್ನು ಮಾತಾಡ್ತಾ ಇದ್ದೀವಿ. ಮತ್ತು ಒನ್ಸ್ ಅಗೇನ್ ನಾನು ಮತ್ತೆ ತಮ್ಮೆಲ್ಲರಲ್ಲೂ ಕೂಡ ಸ್ಪಷ್ಟಪಡಿಸೋದೇನು ಅಂತಂದರೆ, ನ್ಯೂಸ್ ಫೋರ್ಟೀನ್ ದರ್ಶನ್ ಅವರು ಮಾಡಿರಬಹುದಾದಂಥ ಯಾವ ಕೃತ್ಯದ ಪರವಾಗಿ ಕೂಡ ನಿಂತ್ಕೊಳ್ಳಲ್ಲ, ಅವ್ರನ್ನ ಸಮರ್ಥನೆ ಮಾಡೋದಿಲ್ಲ. ಆದರೆ ಅವರು ತಪ್ಪು ಮಾಡಿದ್ದಾರೆ ಅಥವಾ ಮಾಡಿರ್ಬೋದು ಅಥವಾ ತನಿಖೆಯಲ್ಲಿ ಗೊತ್ತಾಗತ್ತೆ. ಅದೊಂದು ಕಾರಣವನ್ನು ಇಟ್ಕೊಂಡು ನೂರಾರು ಸುಳ್ಳುಗಳನ್ನು ಹೇಳ್ತಾ ಇದ್ರೆ ಅದನ್ನು ಕೇಳ್ಕೊಂಡು ಸುಮ್ಮನೆ ಇರೋಕೆ ಆಗೋದಿಲ್ಲ. ನಾನು ಮಾತಾಡುವಾಗ ಮರಿಬಾರ್ದು ಅನ್ನೋ ಕಾರಣಕ್ಕೆ ಪಾಯಿಂಟೇ ಮಾಡ್ಕಿಟ್ಕೊಂಡ್ಬಿಟ್ಟಿದ್ದೀನಿ ಕೆಲವು ವಿಚಾರಗಳನ್ನು. ಆ ನಾನು ಮಾತಾಡುವಾಗ ಯಾವುದೇ ಸುಳ್ಳು ಇರಬಾರ್ದು ಅನ್ನೋ ಕಾರಣಕ್ಕೆ ಆ ವಿಚಾರದ ವಿಡಿಯೋ ಕ್ಲಿಪ್ಗಳು ಪ್ಲೇ ಮಾಡ್ತೀನಿ ನಾವಿಲ್ಲಿ. ನೀವು ನೋಡ್ಬೋದು ನಾನು ಏನು ಮಾತಾಡ್ತೀನಿ, ಅದಕ್ಕೆ ಯಾವ ವಿಚಾರಕ್ಕೆ ಮಾತಾಡ್ತಾ ಇದ್ದೀನಿ, ಅದಕ್ಕೆ ಏನು ಸಾಕ್ಷಿ ಅಂತ ನೀವು ನೋಡ್ಬೋದು. ಇಷ್ಟು ಪರ್ಫೆಕ್ಟಾಗಿ ಟಿ ವಿ ಫೋರ್ಟೀನ್ ನಿಮ್ಮ ಮುಂದೆ ಸತ್ಯವನ್ನು ಅನಾವರಣ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಮಾನಗೇಡಿ ಮಾಧ್ಯಮದ ಕೆಲಸಗಳನ್ನು ನಾವು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ದರ್ಶನ್ ವಿಚಾರ ಇಲ್ಲದೆ ಸುಮಾರು ವಾರಗಳಿಗೂ ಹೆಚ್ಚು ಕಾಲದಿಂದ ಇವರಿಗೆ ನಿದ್ದೆನೂ ಬರೋದಿಲ್ಲ, ತಿಂದನ್ನು ಅರಗೋದಿಲ್ಲ ಅನ್ನುವಂತಹ ಪರಿಸ್ಥಿತಿ ಈ ಮಾಧ್ಯಮಗಳಿಗೆ ಬಂದ್ಬಿಟ್ಟಿದೆ. ಸತ್ಯ ಹೇಳಿದ್ದಿದ್ರೆ ಅಥವಾ ಅವತ್ತವತ್ತಿನ ಅಪ್ಡೇಟ್ಸ್ ಅವ್ರು ಕರೆಕ್ಟಾಗಿ ಕೊಟ್ಟಿದ್ದಿದ್ರೆ ನಾವೇನು ಮಾತಾಡ್ತಿರ್ಲಿಲ್ಲ. ಆದರೆ ಅವ್ರು ಹೇಳ್ತಾ ಇರೋ ಸುಳ್ಳುಗಳನ್ನು ನೋಡಿ. ಮೊದಲಿಗೆ ಇವತ್ತು ಇಡೀ ದಿವಸ ಹೋಗ್ತಾ ಇರೋಂಥದ್ದು ಏನು ಅಂತಂದ್ರೆ, ಗಳಗಳನೆ ಅತ್ತ ದರ್ಶನ್. ಏನ್ ಗಳಗಳ ಅಂತ ಸೌಂಡ್ ಬರ್ತಿತ್ತಂತೆ ದರ್ಶನ್ ಅಳುವಾಗ. ಪೊಲೀಸರ ಕಾಲಿಗೆ ಬಿದ್ದ ದರ್ಶನ್. ಹಾಗಳ್ರಿ, ನಿನ್ನೆವರೆಗೂ ಬಡ್ಕೋತಾ ಇದ್ರು ದರ್ಶನ್ ಅರೆಸ್ಟ್ ಮಾಡಿರುವಂಥ ಸ್ಟೇಷನ್ ಸುತ್ತ ಶಾಮಿಯಾನ ಹಾಕೊಂಡ್ಬಿಟ್ಟಿದ್ದಾರೆ, ದರ್ಶನ್ಗೆ ಅಲ್ಲಿ ರಾಯಲ್ ಟ್ರೀಟ್ ಕೊಡ್ತಾ ಇದ್ದಾರೆ, ದರ್ಶನ್ಗೆ ಎಣ್ಣೆ ಸಪ್ಲೈ ಮಾಡ್ತಾ ಇದ್ದಾರೆ, ದರ್ಶನ್ಗೆ ಸಿಗರೆಟ್ ಕೊಡ್ತಾ ಇದ್ದಾರೆ, ದರ್ಶನ್ಗೆ ಬಿರಿಯಾನಿ ತರಿಸ್ಕೊಡ್ತಾ ಇದ್ದಾರೆ. ನೀವೇ ನೀವೇ ಬೊಗಳಿದ್ದು, ಈ ಮಾಧ್ಯಮಗಳೇ, ಮಾನಗೇಡಿ ಮಾಧ್ಯಮಗಳೇ ಬೊಗಳಿದ್ದು. ಆದ್ರೆ ಕ್ಷಣ ಕ್ಷಣಕ್ಕೆ ಹೇಗೆ ಅವರು ಸುಳ್ಳುಗಳು ಬದಲಾಗ್ತಾ ಇದಾವೆ ನೋಡಿ. ದರ್ಶನ್ಗೆ ಸಿಗರೆಟ್, ದರ್ಶನ್ಗೆ ಎಣ್ಣೆ, ದರ್ಶನ್ಗೆ ಊಟ, ದರ್ಶನ್ಗೆ ಬಿರಿಯಾನಿ, ದರ್ಶನ್ಗೆ ಸಕಲ ಐಭೋಗ. ನಿನ್ನೆವರೆಗೂ ಮಾತಾಡ್ತಿದ್ರು, ಇವತ್ತು ಹೇಳ್ತಾ ಇದ್ದಾರೆ ದರ್ಶನ್ ಗಳಗಳನೆ ಪೊಲೀಸರ ಕಾಲಿಗೆ ಬಿದ್ದು ಅಳ್ತಾ ಇದ್ರು. ಏನ್ ಮಾನಗೇಡಿನಪ್ಪ. ನಾನು ನಿಮ್ ನಿಜವಾಗ್ಲೂ ನಿಮ್ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕು ಅನ್ಸುತ್ತೆ. ಯಾಕಂದ್ರೆ ನೀವು ದರ್ಶನ್ ಫ್ಯಾನ್ಸ್ಗಳಿಗೆ ಪುಡಾಂಗ್ ನನ್ನ ಮಕ್ಕಳು ನನ್ನ ಮಕ್ಕಳು ಅಂತೆಲ್ಲ ಅಂದಿದ್ರೆ, ಹಂಗಾಗಿ ನಾನು ನೀವೇನ್ ನನ್ನ ಮಕ್ಕಳಪ್ಪ, ನೀವು ಇಂಥ ಸುಳ್ಳು ಹೇಳ್ತೀರಾ ಅಂತ ಅನ್ಸ್ ಅನ್ಬೇಕು ಅನ್ಸುತ್ತೆ. ಬಟ್ ಅನ್ನಲ್ಲ. ಮತ್ತೆ ಇನ್ನೊಂದು ಸುಳ್ಳು ಶುರುವಾಯಿತು. ಗೃಹ ಮಂತ್ರಿ ಪರಮೇಶ್ವರ್ ಮೇಲ್ವೆ ಪ್ರಭಾವ, ದರ್ಶನ್ ಅನ್ನು ಉಳಿಸಲು ದರ್ಶನ್ನ ಆತ್ಮೀಯ ಸಚಿವರೊಬ್ರು ಇವತ್ತು ಹೋಗಿ ಪರಮೇಶ್ವರ್ ಕಾಲಿಗೆ ಬಿದ್ರು. ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವ್ರನ್ನ ಕರ್ಸ್ಕೊಂಡಿದ್ರು. ಸರಿಯಪ್ಪ, ಅಲ್ಲೇನ್ ಮಾತಾಡಿದ್ರು ಹೇಳ್ರ, ವಿಡಿಯೋ ಇದ್ರೆ ಒಂದೇ ಒಂದ್ ಎರಡು ಮಾತು ಹೇಳ್ರಪ್ಪ, ಸತ್ಯ ತೋರಿಸ್ರಿ. ದರ್ಶನ್ ಕಾಲು ಬಿದ್ದು ಗಳಗಳ ಗಳಗಳ ಅಂತ ಹತ್ರಲ್ಲ ಗಳಗಳ ಸೌಂಡ್ ಬಂತಲ್ಲ, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ರೆ ಯಾರಾದ್ರು? ಎಲ್ಲಿದೆ ನಿಮ್ಮ ಹತ್ರ ಸಾಕ್ಷಿ? ಏನ್ ಮಾತಾಡ್ತಾ ಇದ್ದೀರಿ? ಯಾಕಂದ್ರೆ ನಿನ್ನೆವರೆಗೂ ದರ್ಶನ್ಗೆ ರಾಯಲ್ ಟ್ರೀಟ್ಮೆಂಟ್, ಶಾಮಿಯಾನ ಹಾಕೊಂಡ್ಬಿಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ನ ಏನು ಬಂಗ್ಲೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವ್ರದ್ದು ಅಡ್ಡೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಹೆಂಗೆ ಕಾಲಿಗೆ ಬಿದ್ದುಬಿಡ್ತಾರೆ? ನಿನ್ನೆವರೆಗೂ ಸಿಗರೇಟು ಎಣ್ಣೆ ಎಲ್ಲ ಕೊಟ್ಕೊಂಡಿದ್ರೆ. ಫೂಲ್ ಫೂಲ್ಸ್ ತರ ಮಾತಾಡ್ತಿದ್ರಿ, ಪೊಲೀಸ್ ಕೆಲ್ಸಕ್ಕೆ ಅವಮಾನ ಮಾಡ್ತಾ ಇದ್ರಿ. ಪೊಲೀಸ್ ವೃತ್ತಿ ಏನಾದ್ರು ಮಾಡ್ತಾ ಇದ್ರೆ ಅದಕ್ಕೆ ಅದ್ರ ಮೇಲೆ ಡೌಟ್ ಕ್ರಿಯೇಟ್ ಆಗೋ ತರ, ಪೊಲೀಸ್ನವ್ರ ಮೇಲೆ ಸಮಾಜಕ್ಕೆ ಅನುಮಾನ ಬರೋ ತರ ಮಾತಾಡಿದ್ರಿ ನಿನ್ನೆವರೆಗೂ. ಪೊಲೀಸ್ನವ್ರನ್ನ ಅವಮಾನ ಮಾಡಿಸಿದ್ರು ನೀವು, ದರ್ಶನ್ಗೆ ರಾಯಲ್ ಟ್ರೀಟ್ ಕೊಡ್ತಾ ಇದ್ದಾರೆ ಅಂತ. ಮತ್ತೆ ಇವತ್ತು ದರ್ಶನ್ ಕಾಲಿಗೆ ಬಿದ್ರು ಅಂತೀರಾ, ಒಂದಕ್ಕೊಂದು ಸಂಬಂಧ ಇಲ್ಲ, ಓಕೆನಾ? ಇವತ್ತು ಯಾರೋ ಮಿನಿಸ್ಟ್ರು, ನಿಮಗೆ ತಾಕತ್ತೇ ಇಲ್ಲ. ಯಾವ ಮಿನಿಸ್ಟ್ರು ಹೋಗಿ ದರ್ಶನ್ ಪರವಾಗಿ ಪರಮೇಶ್ವರ್ ಅವ್ರ ಕಾಲಿಗೆ ಬಿದ್ದಿದ್ದಂತ ನೇರವಾಗಿ ಹೇಳೋಕೆ ನಿಮಗೆ ತಾಕತ್ತಿಲ್ಲ. ನೀವು ಯಾರ ಬಗ್ಗೆ ಹೇಳ್ತಾ ಇದ್ದೀರಿ ಅಂತ ಇಡೀ ಜನಕ್ಕೆ ಗೊತ್ತಾಗುತ್ತೆ. ಆದ್ರೆ ನೀವು ಅವ್ರ ಹೆಸರನ್ನ ಹೇಳಕ್ ತಾಕತ್ತಿಲ್ಲ. ಯಾಕೆ ಅಂತಂದ್ರೆ ಒಂದು ವೇಳೆ ನೀವು ಆ ಹೆಸರು ಹೇಳಿ ಆತ ಡೆಫರ್ಮೇಷನ್ ಹಾಕಿದ್ರೆ ನೀವು ಬಿಲಿ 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 ಅಂತ ಒದ್ದಾಡ್ಬೇಕಾಗ್ತದೆ.
ಇನ್ನ ಮಿಸ್ಟರ್ ಅಜಿತ್ ಒಂದು ಮಾಧ್ಯಮದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡೋದು, ದರ್ಶನ್ ಅವರನ್ನ ಮೈಸೂರಿನ ಒಂದು ಹೋಟ್ಲಲ್ಲಿ ಬೆಳಗ್ಗೆ ಬೆಳಗ್ಗೆ ಪೊಲೀಸ್ನವ್ರಿಗೆ ಅರೆಸ್ಟ್ ಮಾಡಿದ್ರಂತೆ. ದರ್ಶನ್ ಅಲ್ಲಿ ಹೇಳ್ತಾರಂತೆ, ನೀವು ಹೋಗಿ ನನ್ನ ಕಾರಲ್ಲಿ ನಾನು ಬರ್ತೀನಿ ಅಂತ. ಆಗ ಪೊಲೀಸ್ನವ್ರು ಹೇಳ್ತಾರಂತೆ, ಬರ್ದೆ ಹೋದ್ರೆ ಗುಂಡು ಹೊಡೆದು ಕರ್ಕೊಂಡು ಹೋಗ್ತೀನಿ ಅಂತ.
You have to come with us ಅಂದಿದ್ದಾರೆ. ಅದೇನಾ ಹೇಳದ್ನಂತೆ, ಏ ನನ್ನ ಕಾರಿದೆ ಬರ್ತೀನಿ ಅಂತ. ಪೊಲೀಸ್ ಅಧಿಕಾರಿ ಒಬ್ಬರು ಹೇಳಿದ್ರಂತೆ, ಸುಮ್ಮನೆ ಹತ್ತಬೇಕು ನಮ್ಮ ಜೀಪು, ಇಲ್ಲದೇ ಇದ್ರೆ ಗುಂಡು ಹೊಡೆದು ಕರ್ಕೊಂಡು ಹೋಗ್ತೀನಿ ಅಂತ.
ಪೊಲೀಸ್ನವ್ರು ಹಂಗೆ ಹೇಳಲ್ಲ, ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಗುಂಡು ಹೊಡೆಯೋದು ಯಾವಾಗ ಅಂತಂದ್ರೆ ಎದುರಾಳಿ ತನ್ನ ಪ್ರಾಣಕ್ಕೆ ಅಪಾಯವನ್ನು ಉಂಟು ಮಾಡಿದಾಗ ಪೊಲೀಸ್ನವರು ತಮ್ಮ ಆತ್ಮರಕ್ಷಣೆಗೆ ಗುಂಡು ಹೊಡಿತಾರೆ, ರಿವಾಲ್ವರ್ ಆಚೆ ಆಚೆಗೆ ತೆಗಿಬೇಕಾಗ್ತದೆ. ಹಾಗಲ್ಲದೆ ಯಾರನ್ನು ಎದುರಿಸೋದಕ್ಕೋಸ್ಕರ, ಬೆದರಿಸೋದಕ್ಕೋಸ್ಕರ ಅಥವಾ ತಮ್ಮ ದರ್ಪ ತೋರಿಸೋದಕ್ಕೆ ಪೊಲೀಸ್ನವರು ರಿವಾಲ್ವರ್ ತೆಗಿತಾರೆ ಅಂದ್ರೆ it's an offence. ಕಾನೂನು ಪಾಲಕರಾದಂಥ ಪೊಲೀಸ್ನವ್ರಿಗೆ ಅದು ಗೊತ್ತಿಲ್ವಾ? ಅಜಿತ್ ಹೇಳ್ತಾರೆ, ಒಂದು ವೇಳೆ ಯಾವ್ದಾದ್ರು ಪೊಲೀಸು ಆ ರೀತಿಯಾಗಿ ಹೇಳಿದ್ದೆ ನಿಜವಾಗಿದ್ರೆ ನಾನು ಅವ್ರಿಗೊಂದು ಬಿಗ್ ಸೆಲ್ಯೂಟ್ ಹೇಳ್ತೀನಿ
ಅದು ನಿಜಾನೇ ಆಗಿದ್ದರೆ ಆ ಪೊಲೀಸ್ ಅಧಿಕಾರಿಗೆ ಇಲ್ಲಿಂದಾನೇ ಒಂದು ಸೆಲ್ಯೂಟ್, ಇಲ್ಲಿಂದಾನೇ ಒಂದು ಸೆಲ್ಯೂಟ್.
ಅಂತ. ಏ ಈಡಿಯಟ್ ಅಜಿತ್ ಹನುಮಕ್ಕನವರು, ಯಾವುದೇ ಪೊಲೀಸು ನಾನು ಯಾರಿಗಾದ್ರೂ ಗುಂಡು ಹೊಡಿತೀನಿ ಅಂತ ದರ್ಪ ತೋರಿಸಿದ್ರೆ ಅಥವಾ ಎದುರಾಳಿಯಿಂದ ಯಾವುದೇ ಏನೋ ಪ್ರಾಣಕ್ಕೆ ಅಪಾಯ ಇಲ್ಲದೆ ಇರುವಂಥ ಪರಿಸ್ಥಿತಿಯಲ್ಲಿ ಅದನ್ನು ತೆಗೆದಿದ್ರೆ, ಆಸ್ ಎ ಇನ್ನೊಂದು ಜರ್ನಲಿಸ್ಟ್ ಅಂತ ತಪ್ಪಾಗ್ಬಿಡ್ತದೆ, ಬೇಡ. ಒಬ್ಬ ಜವಾಬ್ದಾರಿಯುತ ನಾಗರಿಕ ಕೂಡ, ಸಾಮಾನ್ಯ ನಾಗರಿಕ ಕೂಡ ಅದನ್ನ ತಪ್ಪು ಅಂತ ಹೇಳ್ಬೇಕಾಗ್ತದೆ ಪೊಲೀಸರು ಮಾಡಿದ್ರು ಕೂಡ. ಆದ್ರೆ ನೀವೊಬ್ಬ ಏನು ಸಂಪಾದಕನ ಸ್ಥಾನದಲ್ಲಿ ಕೂತ್ಕೊಂಡು ನಾನು ಸೆಲ್ಯೂಟ್ ಹೊಡಿತೀನಿ ಗನ್ನೆತ್ತಿದ್ರೆ ಏನ್ ಸಾಮ ಏನ್ ನಿಮ್ದೆಲ್ಲ ಸರ್ವಾಧಿಕಾರ ಸಾಮ್ರಾಜ್ಯನ? ಕಾನೂನೆಲ್ಲ ನೀವೇ ರೂಪಿಸ್ಬಿಟ್ಟಿದ್ದೀರಾ? ನಿಮ್ಮನ್ನೆಲ್ಲ ಕರ್ಕೊಂಡ್ಬಂದು ಮಾಧ್ಯಮದಲ್ಲಿ ಕೂರಿಸಿದ್ರಲ್ಲ, ಅವ ಆ ಅಯೋಗ್ಯರಿಗೆ ಹೇಳ್ಬೇಕು. ಪೊಲೀಸು ರಿವಾಲ್ವರ್ ತೆಗೆದು ಗುಂಡು ಹೊಡೆದ್ರೆ ಅದು ಇವನಿಗೆ ಸ್ವಾಗತ ಅಂತ ಅಂದ. ಎಸ್, ಕೆಲವು ಸಲ ಸ್ವಾಗತ ಮಾಡ್ತೀವಿ. ಯಾವಾಗ ಯಾವ್ದಾದ್ರು ರೇಪಿಸ್ಟ್ಗಳು ತಪ್ಪಿಸ್ಕೊಂಡು ಹೋಗ್ತಾ ಇದ್ರೆ, ಪೊಲೀಸರ ಮೇಲೆ ದಾಳಿ ಮಾಡಿದ್ರೆ, ಇನ್ಯಾರೋ ಕೊಲೆಗಡಕ ನಟೋರಿಯಸ್ ಕಿಲ್ಲರ್ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿದ್ರೆ ಹೊಡಿಲಿ, ಯಾವನ್ ಬೇಡ ಅಂದ. ಆರೋಪನೇ ಸಾಬೀತಾಗಿಲ್ಲ, ಆತ ಅಪರಾಧಿ ಅಂತ ಪ್ರೂವ್ ಆಗಲಿಲ್ಲ, ಇವ್ರು ಹಂಗೆ ಹೇಳ್ಬಿಟ್ರು ನಿಮ್ಗೆ ಗುಂಡು ಹೊಡೆದು ಕರ್ಕೊಂಡು ಹೋಗ್ಬಿಡು. ಏನು ನಿಮ್ ನಿಮಗೆ ನಿಮ್ಮ ದುಷ್ಟತನದ ವಿರುದ್ಧ ದರ್ಶನ್ ಯಾವತ್ತೋ ಒಂದು ದಿವಸ ಮಾತಾಡಿದಕ್ಕೆ ನೀವು ಇಷ್ಟು ಮಾತಾಡಿದ್ರೆ. ಒಂದ್ ಸೆಕೆಂಡ್ ಹೇಳ್ತಾ ಇದ್ದೀನಿ, ದರ್ಶನ್ ಅವರ ಈ ಕೊಲೆ ಆರೋಪವನ್ನು ನಾವು ಸಮರ್ಥನೆ ಮಾಡೋದಿಲ್ಲ. ಆದರೆ ಆ ನಿಟ್ಟಿನಲ್ಲಿ ಇಟ್ಕೊಂಡು ಹೇಳ್ತಾ ಇರುವಂಥ ಸುಳ್ಳುಗಳನ್ನ ನಾವು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದೀನಿ, ಒಂದೊಂದಾಗಿ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದೀನಿ. ಮತ್ತೆ ಹೇಳ್ತೀರಿ, ನಾನು ತುಂಬಾ ಒರಟಾಗಿ ಈ ಈ ರಿಪ್ಲೈನ ಕೊಡ್ತಾ ಇದ್ದೀನಿ ಮಿಸ್ಟರ್ ಅಜಿತ್. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಯಾರಿಗೆ, ಅಜಿತ್ ಹನುಮಕ್ಕನವರಿಗೆ ಫೋನ್ ಮಾಡಿ ಟಿವಿನಲ್ಲಿ ಪವಿತ್ರ ಗೌಡ್ರನ್ನ ಯಾಕೆ ಏನೋ ಹೆಂಡತಿ ಅಂತ ಆಗ್ತಾ ಇದ್ದೀರಿ ಅಂತ ಕೇಳಿದ್ರೆ, ಅವರೇ ಒಳ್ಳೆ ಕತೆ ಆಯ್ತು, ಕಮಿಷನರ್ ಹೇಳಿದ್ರು, ಅದಕ್ಕೆ ಹಾಕಿದ್ವಿ.
ವಿಜಯಲಕ್ಷ್ಮಿ ಅವ್ರದ್ದು ಫೋನು, ಹೇ ಅವಳಿಗೆ ಯಾಕೆ ಪತ್ನಿ ಅಂತ ಹಾಕ್ತಿದ್ದೀರಿ ನೀವು ಅಂತ. ನನಗೆ ಅನ್ಕಂಡೆ ಅದೇನೋ ಅಂತಾರಲ್ಲ, ಅಜ್ಜಿಗೆ ಅರವೆ ಚಿಂತೆ ಆದ್ರೆ ಮೊಮ್ಮಗಳಿಗೆ ಮದುವೆ ಚಿಂತೆ, ಹಂಗಾಯ್ತಿದ್ದು ಕಥೆ. ಪವಿತ್ರ ಗೌಡ ಕಳಿಸಿಲ್ಲ, ನೀನು ವಿಜಯಲಕ್ಷ್ಮಿಗೆ ಕಳಿಸಿದ್ದು, ನಿಮಗೆ ಕಳಿಸಿದ್ರ ಹಂಗಿದ್ರೆ?
ಸರಿ, ಅಷ್ಟು ಹೇಳಿ ಸುಮ್ಮನೆ ಆಗಿದ್ರೆ ಪರವಾಗಿಲ್ಲ. ಅಜಿತ್ ತಲೆ ಕೆಟ್ಟಿದೆ, ಆತನಿಗೆ ರೂಲ್ಸ್ ಗೊತ್ತಿಲ್ಲ, ಕೋರ್ಟ್ಗೆ ಇನ್ನು ದಾಖಲೆಗಳು ಇವತ್ತು ಸಬ್ಮಿಟ್ ಮಾಡಿದ್ದಾರೆ ಅಂತ ಹೇಳ್ಕೊತಾ ಇದ್ದಾರೆ. ಅದು ಸುಳ್ಳು ಕೂಡ ಆಮೇಲೆ ಹೇಳ್ತೀನಿ ನೀವೇನೆಲ್ಲ ಹೇಳಿದ್ರಿ ಅಂತ. ಅವನು ಯಾರೋ ರೇಣುಕಾ ಸ್ವಾಮಿ ಮೆಸೇಜ್ಗಳನ್ನ ಪವಿತ್ರ ಗೌಡಂಗೆ ಕಳಿಸಿದ್ದು, ಅಶ್ಲೀಲವಾದಂತಹ ಚಿತ್ರವನ್ನ ಪವಿತ್ರ ಗೌಡಂಗೆ ಕಳಿಸಿದ್ದು. ಹಾಗಾಗಿ ಕಮಿಷನರ್ ಆಕೆಯನ್ನ ಹೆಂಡತಿ ಅಂತ ಕನ್ಸಿಡರ್ ಮಾಡಿ ನಮ್ಗೆ ಹೇಳಿದ್ರು, ನಾವು ಅದನ್ನ ರಿಪೀಟ್ ಮಾಡಿದ್ವಿ. ಸಾರಿ, ನಂಗೆ ತುಂಬಾ ಬೇಸರ ಅನ್ಸುತ್ತೆ. ವಿಜಯಲಕ್ಷ್ಮಿ ಅವರೇ, ನಿಮಗೆ ಕಳಿಸಿದ್ದ ಅವನು ಮೆಸೇಜು, ನಿಮಗೆ ಕಳಿಸಿದ್ದ ಫೋಟೋ ಅಂತ ಕೇಳ್ತಾನೆ ಅಯೋಗ್ಯ. ನೋಡಿ, ಗೌರವ ಕೊಟ್ಟುವಾಗ, ಸಾಮಾಜಿಕ ಜವಾಬ್ದಾರಿಯಿಂದ ಮಾತಾಡುವಾಗ ನಾವು ಅವ್ರಿಗೆ ಗೌರವ ಕೊಡೋಣ. ಅಯ್ಯ ಅಂದ್ರೆ ಅಣ್ಣ ಅಂತ ಕಾಲಿ ಬೀಳೋಣ, ಅದು ಬೇರೆ ಮಾತು. ಆದ್ರೆ ಒಬ್ಬ ಹೆಣ್ಮಗಳು ನೊಂದಿದ್ದಾಳೆ, ಗಂಡ ತಪ್ಪು ಮಾಡಿದ್ರೆ ಹೆಣ್ಮಗಳು ಏನ್ ಮಾಡ್ತಾಳೆ? ಆಕೆ ನನ್ನ ಒಂದು ಏನೋ ಆಕೆ ಭಾವನೆಗೆ ಯಾಕೆ ಧಕ್ಕೆ ಆಯ್ತು ಅಂತ ಅವ್ರನ್ನ ಯಾಕೆ ಹೆಂಡತಿ ಅಂತ ತೋರಿಸ್ತಾ ಇದ್ದೀರಾ, ನಾನು ಹೆಂಡತಿ ಅಂತ ಕೇಳುವಾಗ ಒಂದು ಸಮಾಧಾನದ ಮಾತಾಡ್ಬೇಕಾಗಿರೋದು ಜವಾಬ್ದಾರಿ ಅಜಿತ್ ಇರಬೇಕಿತ್ತು. ಆದ್ರೆ ಇಡಿ ಥರ ನಡ್ಕೊಂಡಿದ್ದಾನೆ. ರೇಣುಕಾ ಸ್ವಾಮಿ ಇದನ್ನ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸಿದ್ದು ಪವಿತ್ರ ಗೌಡನ್ಗೆ, ಹಂಗಾಗಿ ನಾವು ಹೆಂಡತಿ ಅಂತ ಕರೆದ್ವಿ. ನಿಮಗೆ ಕಳಿಸಿದ್ನ ವಿಜಯಲಕ್ಷ್ಮಿ ಅವರೇ? ನಿಮಗೆ ಆತ ಅಶ್ಲೀಲವಾದ ಮೆಸೇಜ್ಗಳನ್ನ ಕಳಿಸಿದ್ದ ಅಂತ ಕೇಳ ಅಂದ್ರೆ ಅಶ್ಲೀಲವಾದ ಮೆಸೇಜ್ಗಳನ್ನ ಕಳ್ ಯಾರಿಗಾರು ಕಳಿಸಿದ್ರೆ ಅವರು ದರ್ಶನ್ ಹೆಂಡತಿ ಆಗ್ತಾರಾ? ಹಂಗೆಲ್ಲ ಮಾತಾಡಬಾರ್ದಲ್ವಾ ನಾವು? ಜವಾಬ್ದಾರಿದವ್ರು ಮಾತಾಡಬಾರ್ದಲ್ವಾ? ಹೆಂಗ್ರಿ ಅದ ಆ ಥರ ಎಲ್ಲ ಮಾತಾಡ್ತೀರಿ? ಯಾರಿಗಾರು ಅಶ್ಲೀಲ ಮೆಸೇಜ್ ಕಳ್ಸಿದ್ರೆ ಅವ್ರು ದರ್ಶನ್ ಹೆಂಡತಿ ಆಗ್ಬಿಡ್ತಾರಾ? ಅವ್ರ ಸಂಬಂಧ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಲವರ್ಸ್ ಇರ್ಬೋದು. ಅಯೋಗ್ಯರ ಥರ ನೀವು ಮಾತಾಡಿದ್ದಕ್ಕೆ ಸಾಕ್ಷಿ ಇವತ್ತು ನೀವೇ ಕೊಡ್ತಾ ಇದ್ದೀರಾ. ನಿಮ್ಮ ಮಾಧ್ಯಮಗಳಲ್ಲೇ ಇವತ್ತು ಪ್ರಸಾರ ಆಯಿತು. ಕೋರ್ಟಿಗೆ ಸಲ್ಲಿಸಲಾದ ಪೊಲೀಸ್ ಇಲಾಖೆಯ ದಾಖಲೆಗಳಲ್ಲಿ ಎಲ್ಲೂ ಕೂಡ ದರ್ಶನ್ ಪತ್ನಿ ಪವಿತ್ರ ಗೌಡ ಅಂತ ಉಲ್ಲೇಖ ಇಲ್ಲ ಅಂತ ನಿಮ್ಮ ಮಾಧ್ಯಮಗಳಲ್ಲೇ ಬಂತಪ್ಪ. ಇವತ್ತು ನಾನೇ ನೋಡಿದ್ದು. ಮತ್ತೆ ಇಷ್ಟೊತ್ತು ಬಡ್ಕೊಂಡಿದ್ದೇನು, ಪವಿತ್ರ ಗೌಡ ದರ್ಶನ್ ಹೆಂಡತಿ ದರ್ಶನ್ ಹೆಂಡತಿ ಬಡ್ಕೊಂಡ್ರಲ್ಲ. ಇರ್ಲಿ ಇಲ್ಲದೆ ಹೋಲಿ, ದಾಖಲೆ ಇದ್ರೆ ಮಾತ್ರ ಮಾತಾಡಬೇಕು, ಇಲ್ದ್ರೆ ಮಾತಾಡಬಾರ್ದು. ಇವತ್ತು ಏನದು ದರ್ಶನ್ ಅವರ ಯಾವುದೇ ಹೇಳಿಕೆಗಳಲ್ಲೂ ಕೂಡ ಪವಿತ್ರ ಗೌಡ ತನ್ನ ಪತ್ನಿ ಅಂತ ಅವರು ಹೇಳಿಕೆ ಕೊಟ್ಟಿಲ್ಲ, ನಿಮ್ಮ ಮಾಧ್ಯಮದಲ್ಲಿ ಹೇಳಿದ್ದು. ಪವಿತ್ರ ಗೌಡ ಎಲ್ಲೂ ಕೂಡ ನಾನು ದರ್ಶನ್ ಅವರ ಪತ್ನಿ ಅಂತ ಹೇಳಿಕೆ ಕೊಟ್ಟಿಲ್ಲ ಸ್ಟೇಷನ್ ಅಲ್ಲಿ. ಸ್ಟೇಷನ್ ಇಂದ ಇವತ್ತು ಕೋರ್ಟ್ಗೆ ಸಬ್ಮಿಟ್ ಮಾಡಿದಂತಹ ದಾಖಲೆಗಳಲ್ಲಿ ಎಲ್ಲೂ ಕೂಡ ಉಲ್ಲೇಖ ಇಲ್ಲ ದರ್ಶನ್ ಪತ್ನಿ ಪವಿತ್ರ ಗೌಡ ಅಂತ. ನೀವೇ ಹೇಳ್ತಾ ಇರೋದು, ನನಗೆ ಗೊತ್ತಿಲ್ಲ ಉಲ್ಲೇಖ ಇದೆಯಾ ಇಲ್ವಾ ಅಥವಾ ಅವ್ರು ಹೇಳಿದಾರ ಅಂತ. ನೀವೇ ಹೇಳ್ತಾ ಇರೋದು. ಕ್ಷಣಕ್ಕೊಂದು ಸುಳ್ಳನ್ನ ಬೊಗಳ್ತಾ ಇದ್ದೀರಿ. ಇಷ್ಟು ಅಸಹ್ಯವಾಗಿ, ಇಷ್ಟು ದ್ವೇಷವನ್ನ ಮನಸ್ಸಿನಲ್ಲಿಟ್ಕೊಂಡು ಯಾರಾದ್ರೂ ಮಾಧ್ಯಮ ನಡೆಸ್ಬೇಕಾ? ನಿಮ್ಗೆ ಅಷ್ಟು ದ್ವೇಷ ಇದ್ರೆ ಮಾಧ್ಯಮ ನಡೆಸೋದಕ್ಕೆ ಲಾಯಕಲ್ಲ ನೀವು. ನೀವು ಬೇರೆ ಯಾರು ಬಿಸ್ನೆಸ್ ನೋಡ್ಕೋಬೇಕು.
ಅದೆಲ್ಲ ಮಾಡಕ್ಕೆ ನಿಮ್ಮ ಕೈಲಿ ತಾಕತ್ತು ಇಲ್ಲ ಬಿಡಿ, ಆ ದ್ವೇಷ ಸಾಧಿಸೋ ಅದಕ್ಕೂ ತಾಕತ್ ಬೇಕು. ಆದರೆ ಇದು ಅಸಹ್ಯವಾಗಿ ನಡ್ಕೋತಾ ಇದ್ದಾರೆ ನೋಡ್ರಿ. ಯಾವಾಗಲೂ ನಿಮ್ಮ ಮಾಧ್ಯಮಗಳ ಬಗ್ಗೆ, ನಾನು ಕೂಡ ಒಬ್ಬ ಮಾಧ್ಯಮದಲ್ಲಿ ಕೆಲಸ ಮಾಡ್ತೀನಿ, ಮಾಧ್ಯಮಗಳ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡುವಾಗ ನನಗೂ ಕೋಪ ಬರುತ್ತೆ. ಆದರೆ ಅವರಿಗೆ ಸರಿಯಾದ ತಿಳುವಳಿಕೆಯನ್ನು ನೀಡುವಂಥದ್ದು ಮಾಧ್ಯಮಗಳ ಜವಾಬ್ದಾರಿ. ದ್ವೇಷಕ್ಕೆ ನಿಂತು ಬಿಟ್ರೆ ಆಗ್ಬಿಡುತ್ತದಾ? ಏನು ಪರ್ಸನಲ್ ಅಟ್ಯಾಕ, ಗ್ರಡ್ಜ, ಅಥವಾ ಮಾಧ್ಯಮ ಏನು ನನ್ನ ಸ್ವಂತ ಸೊತ್ತ? ನಿಮ್ಮ ಮಾಧ್ಯಮಗಳು ನಡೆಯುವಂಥದ್ದು ಜನರು ಕೊಡುವಂತಹ ದುಡ್ಡಿಂದ, ತೆರಿಗೆ ದುಡ್ಡಿನಿಂದ. ನೀವು ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋದಕ್ಕೆ ಆ್ಯಡ್ಸ್ ತರ್ತೀರಿ, ಅವ್ರು ಅದನ್ನು ಕೊಂಡ್ಕೊತಾರೆ, ಅದರಿಂದ ಟ್ಯಾಕ್ಸ್ ಬರ್ತದೆ ಸಿಕ್ಕಾಪಟ್ಟೆ, ಅದರಿಂದ ನಿಮ್ಮದು ನಡೆಯೋದು. ಮತ್ತು ನಿಮ್ಮದು ಡಿ ಟಿ ಎಚ್ ಕೇಬಲ್, ನಾವು ಹಾಕ್ಸುವಂಥ ನೆಟ್ಟು ಎಲ್ಲದರಿಂದ ನಿಮ್ಮ ಮಾಧ್ಯಮ ನಡೆಯೋದು ದುಡ್ಡಿಂದ, ಜನರ ದುಡ್ಡಿಂದ, ಜನರ ಭಿಕ್ಷೆ ದುಡ್ಡಿಂದ ನಡೆಯೋದು. ಜನರ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನ ಹೇರಕ್ಕೆ ಹೋಗ್ಬೇಡಿ, ದಡ್ರ ಥರ ನಡ್ಕೋಬೇಡಿ. ನಾನು ತುಂಬ ಹೊತ್ತು ಇನ್ನು ಜಾಸ್ತಿ ಟೈಮ್ ತೊಗೊಳಲ್ಲ, ಈಗ ಮತ್ತೆ ಹೇಳ್ತೀನಿ. ಡೈವರ್ಸ್ಗೆ ಮುಂದಾದಂತಹ ವಿಜಯಲಕ್ಷ್ಮಿ, ನೀವು ಇದುವರೆಗೂ ಕೂಡ ಪ್ರಸಾರ ಮಾಡಿದ್ದು ವಿಜಯಲಕ್ಷ್ಮಿ ಅವರು ದರ್ಶನಿಂದ ಡೈವರ್ಸ್ ತೊಗೊಳಕ್ಕೆ ಇಷ್ಟಪಟ್ಬಿಟ್ಟಿದ್ದಾರೆ, ಅವರೆಲ್ಲ ಸಾಮಾಜಿಕ ಅನ್ಫಾಲೋ ಮಾಡಕ್ಬಿಟ್ಟಿದ್ದಾರೆ. ಮತ್ತು ಇವತ್ತು ನೀವು ಹೇಳ್ತಾ ಇದ್ದೀರಿ, ಇಲ್ಲಿವರೆಗೂ ಡೈ ಡೈವರ್ಸ್ಗೆ ಅಪ್ಲೈ ಮಾಡ್ತಾ ಇದ್ರು ವಿಜಯಲಕ್ಷ್ಮಿ, ಮತ್ತು ಈಗ ಹೇಳ್ತಾ ಇದ್ದೀರಿ ನೀವು ಪತಿಯನ್ನ ಬೇಲ್ ಕೊಡಿಸಲು, ಜೈಲಿಂದ ಬಿಡಿಸಲು ವಿಜಯಲಕ್ಷ್ಮಿ ಹರಸಾಹಸ. ಏ ಒಟ್ಟಿಗೆ ಅನ್ನ ತಿನ್ರಯ್ಯ, ಯಾಕೆ ಮಣ್ಣು ತಿಂತಿರೋ? ನಿಮಗೆ ಸತ್ಯ ಪೂರ್ತಿ ಗೊತ್ತಾಗೋವರೆಗೂ ಸುದ್ದಿ ಮಾಡಕ್ ಹೋಗ್ಬೇಡ್ರಿ, ತಡ್ಕೊಳ್ರಿ. ಅರ್ಜೆಂಟ್ ಏನು, ಅಷ್ಟು ಅರ್ಜೆಂಟ್ ಇದ್ರೆ ಚೊಂಬಿಡ್ಕೊಂಡು ಓಡ್ರಿ ನಮ್ಮ ಮಕ್ಳ. ಅರ್ಜೆಂಟ್ ಅರ್ಜೆಂಟಾಗಿ ಸುದ್ದಿ ಕೊಡುವಂತ ಧಾವಂತ ಯಾಕೆ ನಿಮಗೆ? ನಿನ್ನೆವರೆಗೂ ಹೇಳ್ತಾ ಇದ್ದೀರಾ ವಿಜಯಲಕ್ಷ್ಮಿ ಡೈವರ್ಸ್ ಕೊಡಕ್ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ, ಮತ್ತೆ ಇವತ್ತು ಹೇಳ್ತಾ ಇದ್ದೀರಾ ವಿಜಯಲಕ್ಷ್ಮಿ ದರ್ಶನ್ ಅವ್ರಿಗೆ ಬೇಲ್ ಕೊಡ್ಸೋದಕ್ಕೆ ಓಡಾಡ್ತಾ ಇದ್ದಾರೆ. ಸೊ ಯಾವ ಸತ್ಯ? ಯಾಕೆ ಹಂಗಾದ್ರೆ ಇಷ್ಟೊತ್ತು ಹೇಳ್ದಂತಹ ವಿಜಯಲಕ್ಷ್ಮಿ ಡೈವರ್ಸ್ ಕೇಸಿನ ವಿಚಾರ ಸುಳ್ಳು? ಒಂದು ವೇಳೆ ಆ ಕೋಪದಲ್ಲಿ ಅವ್ರಿಗೆ ನಿರ್ಧಾರ ಬಂದಿದ್ರು ಕೂಡ, ತಾಳಿದವನು ಬಾಳಿಯಾನು, ಸಂಸಾರ ಅಂದ್ರೆ ಹೀಗಿದೆ ಆಗಿದೆ, ಕೆಲವು ಏನೋ ವಿಚಾರ ಇರ್ತದೆ, ಹಾಗಂದ್ಬಿಟ್ಟು ದೌರ್ಜನ್ಯ ಎದುರಿಸ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಮತ್ತೆ ಇನ್ನೊಂದು ಹೇಳೋದೇನು ಅಂತಂದ್ರೆ, ವಿಜಯಲಕ್ಷ್ಮಿ ಅವರೇ ನೀವೇ ಇದಕ್ಕೆ ಹೊಣೆ, ದರ್ಶನ್ ಅವರ ಇವರ ಸ್ಥಿತಿಗೆ ನೀವು ಹೊಣೆ. ಯಾಕೆ? ನೀವು ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರ ದಾಳಿ ಏನಿತ್ತಲ್ಲ, ಅವ್ರು ನಿಮ್ಗೆ ಹೊಡೆದಿದ್ರಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸಿದ್ರಲ್ಲ, ಆವಾಗಲೇ ನೀವು ಅವ್ರನ್ನ ಬಿಟ್ಬಿಡ್ಬೇಕಿತ್ತು, ಆವಾಗಲೇ ಬುದ್ಧಿ ಕಲಿಸ್ಬಿಡ್ಬೇಕಿತ್ತು.
ಎರಡು ಸಾವಿರದ ಹನ್ನೊಂದರಲ್ಲಿ ಸಾಯಿ ಬಡದು ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರಲ್ಲ ವಿಜಯಲಕ್ಷ್ಮಿ ಅವರೇ, ಆವತ್ತು ಗಟ್ಟಿಯಾಗಿ ನಿಂತ್ಕೊಂಡು ಈ ಮನುಷ್ಯನ ಕ್ರೌರ್ಯ ಅನುಭವಿಸುವವಳು ನಾನೊಬ್ಳೆ ಮತ್ತು ನಾನು ಕೊನೆಯವಳಾಗಬೇಕು ಅಂತ ಗಟ್ಟಿಯಾಗಿ ನಿಂತ್ಕೊಂಡಿದ್ರೆ ಈ ಮನುಷ್ಯ ಹಿಂಗಾಗ್ತಿರ್ಲಿಲ್ಲ ಇವತ್ತು.
ಸಂಸಾರ ಆದ್ಮೇಲೆ ಸಾಗರ ಕಣಯ್ಯ, ನಿನಗೇನಾದ ಅದೇನು ತಲೆ ಹತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಜಗಳ ಆಗ್ತದೆ, ಹೆಂಡ್ತಿ ಗಂಡನ್ ಹೊಡಿತಾಳೆ, ಗಂಡ ಹೆಂಡ್ತಿ ಹೊಡೆದಿರ್ತಾಳೆ, ಬಟ್ ಅವೆಲ್ಲ ತಪ್ಪು, ತಿದ್ಕೋಬೇಕು, ಮುಂದಕ್ಕೆ ಹೋಗ್ಬೇಕು, ಚೆನ್ನಾಗಿರ್ಬೇಕು. ನಾವು ಯಾವಾಗಲೂ ಹೇಳ್ಕೊಡ್ಬೇಕಾಗಿರೋದು. ವಿಜಯಲಕ್ಷ್ಮಿ ಅವರೇ, ಗಂಡ ನಿಮ್ಮ ಗಂಡ ನಿಮ್ಗೆ ಹೊಡೆದ್ಬಿಟ್ಟಂತೆ, ಅವನ್ನ ಬಿಟ್ಟೋಗ್ಬಿಡು. ನಾಳೆ ನಿಮ್ಮ ಹೆಂಡತಿ ನಿಮ್ಗೆ ಏನಾರು ಬೈ ಚಾನ್ಸ್ ಒಂದು ಕೆಟ್ಟ ಮಾತು ಬೈದ್ಬಿಟ್ರೆ ಬಿಟ್ಟೋಗ್ಬಿಡ್ತೀಯೋ? ನಿಮ್ಮ ಮಕ್ಕಳೆಲ್ಲ ಬಿಟ್ಬಿಡ್ಲ, ಅನಾಥ ಆಗ್ಬಿಡ್ಲೋ? ಅಥವಾ ನೀನೇ ನಿಮ್ಮ ಹೆಂಡತಿಗೆ ಏನೋ ಒಂದು ಮಾತು ಬೈದ್ಬಿಡ್ತೀಯ, ನಿಮ್ಮ ಹೆಂಡತಿ ನೀನು ಬಿಟ್ಟೋಗ್ಬಿಡ್ಲಾ? ಎಲ್ಲಿಂದ ಬರ್ತೀರ ಇವೆಲ್ಲ ಮಣ್ಣು ತಿನ್ನೋ ಜನ. ಥು. ಮತ್ತೆ ದಿನಕರ್, ದರ್ಶನ್ ತಮ್ಮ ದಿನಕರ್ ಇವತ್ತಿಗೂ ಕೂಡ ಬಾಡಿಗೆ ಮನೇಲಿ ವಾಸ ಮಾಡ್ತಾ ಇದ್ದಾರೆ. ದರ್ಶನ್ ಊರಿಗೆಲ್ಲ ಸಹಾಯ ಮಾಡ್ತಾರೆ ಅನ್ನುವಂಥ ಫೋರ್ಸ್ ಕೊಡ್ತಾರೆ, ಆದ್ರೆ ಅವ್ರ ಮ ಅವ್ರ ತಮ್ಮನ ಬಾಡಿಗೆ ಮನೇಲಿ ಇಟ್ಟಿದ್ದಾರೆ. ದರ್ಶನ್ ಆ ತಮ್ಮನ ಹತ್ರಕ್ಕೆ ಸೇರಿಸ್ಕೊಳ್ಳಲ್ಲ.
ಮತ್ತು ಇವತ್ತೇ ನಿಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀರಿ, ವಿಜಯಲಕ್ಷ್ಮಿಯವರ ಜೊತೆ ದರ್ಶನ್ ತಮ್ಮ ದಿನಕರ್ ಬೇಲ್ಗೋಸ್ಕರ ಓಡಾಡ್ತಾ ಇದ್ದಾರೆ. ಅಷ್ಟು ಅಟ್ಯಾಚ್ಮೆಂಟ್ ಇಲ್ಲ ಅಂದಿದ್ರೆ, ಅಷ್ಟು ವಿಶ್ವಾಸ ಇಲ್ಲ ಅಂದಿದ್ರೆ, ಅಣ್ಣ ತಮ್ಮರ ಮಧ್ಯೆ ಬಾಂಧವ್ಯ ಇದ್ದೇ ಹೋಗಿದ್ದಿದ್ರೆ ಅದು ಯಾಕಯ್ಯ ಬರ್ತಾರೆ ಬೇಲ್ ಕೊಡ್ಸೋಕ್ಕೆ ದಿನಕರ್? ನೀವು ಎಲ್ಲರ ಮನೆ ಒಡೆಯೋ ಕೆಲಸನೇ ಮಾಡೋದಾ? ನಿಮ್ಮ ಮನೆ ಮಾತ್ರ ಕಟ್ಟಿ ನೀವು ನೀವೊಂದಷ್ಟು ಕಾಸು ಮಾಡ್ಕೊಳ್ಳೋಕ್ಕೆ, ಪ್ಯಾಕೇಜ್ ತಗೊಳ್ಳೋದಕ್ಕೆ, ಯಾರನ್ನೂ ನಂಬಿಸೋದಕ್ಕೋಸ್ಕರ ಸಮಾಜದ ಮನೆ ಮನೆನೇ ಹೊಡೆದಾಕ್ಬಿಡ್ತೀರಲ್ಲ. ಏನು ಬಾಳ್ ಬಾಳ್ತಿರೋ ನೀವೆಲ್ಲ, ಥೂ. ಮತ್ತೆ ಇನ್ನೊಂದು, ದರ್ಶನ್ನು ಮೈಸೂರಿಗೆ ಹೋದ್ರೆ ಲಾಡ್ಜಲ್ಲಿ ಇರ್ತಾರೆ, ತಾಯಿ ಮನೆಗೆ ಹೋಗಲ್ಲ, ತಾಯಿನ ನೋಡ್ಕೊಳ್ಳಲ್ಲ, ತಾಯಿಗೆ ಒಂದು ತುತ್ತು ಇಟ್ಟಾಕಲ್ಲ ದರ್ಶನ್ನು. ಯಪ್ಪ, ಇದೇನ್ರೋ ನೀವು ಮಾತಾಡೋದು? ದರ್ಶನ್ ಒರಟತನ, ದರ್ಶನ್ ಕೆಟ್ಟ ಗುಣಗಳು, ದರ್ಶನ್ ಕೆಟ್ಟ ಅಭ್ಯಾಸಗಳು ನಿಮಗೂ ಗೊತ್ತು, ನನಗೂ ಗೊತ್ತು. ಏನು ಅಪಾರವಾದಂಥ ಫ್ರೆಂಡ್ಸನ್ನ ಗುಂಪು ಕಟ್ಕೋತಾರೆ, ತುಂಬ ಕುಡಿತಾರೆ, ಸಿಗರೇಟ್ ಸೇರ್ತಾರೆ, ಆಮೇಲೆ ಅವ್ರದ್ದು ಕೋಪ, ಕುಡ್ದಾಗ ಯಾರಿಗೋ ಹೊಡೆದು ಬಿಡ್ತಾರೆ. ಇದೆಲ್ಲ ತಿದ್ದಬೇಕು. ದರ್ಶನ್ ಅಭಿಮಾನಿಗಳಿಗೂ ನಾವು ಹೇಳುವಂಥದ್ದು ಏನು ಅಂತಂದ್ರೆ, ಈ ರೀತಿಯಾದಂತಹ ದರ್ಶನ್ ಅವರ ನಡವಳಿಕೆಗಳನ್ನ ಯಾವತ್ತಿಗೂ ಕೂಡ ಸಪೋರ್ಟ್ ಮಾಡಬಾರ್ದು. ಅವ್ರ ಮೇಲೆ ಅಭಿಮಾನ ಇದ್ರೆ ಅವ್ರಿಗೆ ಹೇಳಿ ತಿಳಿಸಿ ಹೇಳ್ಬೇಕು. ನೀವು ಅಣ್ಣ ಅಂತಿರೋ, ಬಾಸ್ ಅಂತಿರೋ, ಇನ್ನೊಂದು ಅಂತಿರೋ, ಮತ್ತೊಂದು ಅಂತಿರೋ, ಏನಾರು ಅನ್ಕೊಳ್ಳಿ, ಅವ್ರು ತಿಳಿಸಿ ಹೇಳ್ಬೇಕು. ಅಣ್ಣ, ನಿಮ್ಮ ನಿಮ್ಮ ಈ ನಡವಳಿಕೆಯಿಂದ ನಮ್ಗೆ ಹರ್ಟ್ ಆಗುತ್ತೆ, ತಿದ್ದುಕೊಳ್ಳಿ ನೀವು ಸರ್, ತಿದ್ದುಕೊಳ್ಳಿ ಗುರು, ತಿದ್ಕೋ, ಡಿ ಬಾಸ್ ತಿದ್ಕೋ, ಏನೋ ಒಂದು ಈ ಥರ ಇರಬೇಕು, ಸಮರ್ಥನೆ ಮಾಡಬಾರ್ದು. ಸೊ ನಾನು ಎಲ್ಲಿ ಬಂದೆ, ದರ್ಶನ್ ತಾಯಿ ಮನೆಗೆ ಹೋಗಲ್ಲ. ಸೊ ದರ್ಶನ್ ಅವ್ರಿಗೆ ಇಷ್ಟೆಲ್ಲ ಕೆಟ್ಟ ಅಭ್ಯಾಸಗಳು, ಗುಣಗಳು ಬೇರೆ, ಅಭ್ಯಾಸಗಳು ಬೇರೆ. ಅಭ್ಯಾಸಗಳು ಇರುವಾಗ ದರ್ಶನ್ ಕುಡ್ದಿರ್ತಾರೆ ತುಂಬ, ಯಾವಾಗಲೂ ನೈಟು ರಾತ್ರಿ ಅಂದರೆ ಆ ದಂಡು ಕಟ್ಕೊಂಡು ತಾಯಿ ಹತ್ರ ಹೋದ್ರೆ ತಾಯಿ ಬಿಡ್ತಾಳ, ಹಾಕಲ್ವಾ ಕಪಾಳಕ್ ನಾಲ್ಕು, ಏನೋ ಮಗ ಲೇ ಇಷ್ಟೆಲ್ಲ ಕುಡಿದು ಗುಂಪು ಕಟ್ಕೊಂಡ್ ಬಂದಿದ್ದೀರೋ ಅಂತ ತಾಯಿ ಬೈಯಲ್ವಾ? ದರ್ಶನ್ಗೆ ಆ ಸಂದರ್ಭದಲ್ಲಿ ತಾಯಿ ಮನೆಗೆ ಹೋಗ್ತಾ ಇಲ್ಲ ಅಂದರೆ ಅದು ತಾಯಿ ಬಗ್ಗೆ ಇರುವಂಥ ಭಯ ಮತ್ತು ಅಭಿಮಾನ. ನಾನು ಕುಡಿದು ಮನೆಗೆ ಹೋಗ್ಬಾರ್ದು, ಅಮ್ಮ ಬೈತಾಳೆ, ಕುಡಿದು ದಂಡು ಕಟ್ಕೊಂಡು ಹೋಗ್ಬಾರ್ದು, ಅಮ್ಮ ಬೈತಾಳೆ ಅನ್ನುವಂಥದ್ದು ದರ್ಶನ್ಗಿರುವಂಥದ್ದು. ನೀವು ಅಯೋಗ್ಯರು ತಾಯಿ ಬಗ್ಗೆನೂ ನಿಮಗೆ ಬೆಲೆ ಇದ್ದೋ ಇಲ್ವೋ ಗೊತ್ತಿಲ್ಲ. ದರ್ಶನ್ ತಾಯಿ ಮನೆಗೆ ಹೋಗಲ್ಲ, ಕುಡಿದ್ಬಿಟ್ಟು ಮನೆಗೆ ಹೋಗು, ಮೆಟ್ನಾಗ ಹಾಕ್ತಾರೆ ನಿನಗೆ, ಕುಡ್ದು ಹೋಗಿ ಇವತ್ತು ರಾತ್ರಿ ನೋಡೋಣ, ನಿಮ್ಮ ತಾಯಿ ಮೆಟ್ನಾಗ ಹೊಡಿತಾಳೆ, ಕುಡ್ದು ಬಂದಿದ್ದಲ್ಲ ಅಯೋಗ್ಯ ಅಂತ. ದರ್ಶನ್ಗೆ ಯಾಕೆ ಹಂಗೆ ಮಾಡಿಸ್ಕೋಬೇಕು ಅಂತ ಹೋಗಲ್ಲ. ಅದ ದರ್ಶನ್ ತಾಯಿನ ನೋಡ್ಕೊಳ್ಳಲ್ವಾ? ಆ ರಮೇಶ್ ಅವ್ರು ನಡೆಸ್ಕೊಡುವಂತಹ ವೀಕೆಂಡ್ ವಿತ್ ರಮೇಶ್ ಅಂತ, ಅದರಲ್ಲಿ ದರ್ಶನ್ ಅವ್ರು ಕೂರ್ಸ್ಕೊಂಡಾಗ ಅವ್ರ ತಾಯಿ ಆಡಿದಂಥ ಒಂದೊಂದು ಮಾತುಗಳನ್ನ ಕೇಳಿಸ್ಕೊಂಡಿದ್ದೀರಾ? ದರ್ಶನ್ ಇವತ್ತು ತಪ್ಪು ಮಾಡಿರ್ಬೋದು, ಕೋಪದಲ್ಲೇನೋ ಆಗಿರ್ಬೋದು, ಅಥವಾ ಅಹಂಕಾರ ದುರಹಂಕಾರದಿಂದನೇ ಮಾಡಿರ್ಬೋದು. ಹಾಗಂತ ಮನುಷ್ಯ, ನೀವೇ ಹೇಳ್ತಾ ಇದ್ದೀರಿ ಈಗ ಕಾಲು ಬಿದ್ದು ಬೇಡ್ಕೋತಾ ಇದ್ದಾರೆ ಅಂದ್ರೆ ಅಂದ್ರೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಅಂತ ಆಯ್ತಲ್ಲ ಅಲ್ಲಿಗೆ. ಆ ಪ ಕಾಲು ಬಿದ್ದು ಬೇಡ್ತಾ ಇದ್ದಾರೆ ಅಂದಮೇಲೂ ಕೂಡ ಪಶ್ಚಾತ್ತಾಪ ಬೀಳ್ತಾ ಇದ್ದಾರೆ ನಿಮ್ಗನ್ಸಿದ್ರೆ ಅಲ್ಲಿಗೆ ಕ್ಷಮಿಸುವ ಗುಣ, ಅಥವಾ ಅದನ್ನು ಸರಿ ಮಾಡೋ ಗುಣ, ಅಥವಾ ಶಿಕ್ಷೆ ಕೊಡಿಸುವ ಗುಣ. ಶಿಕ್ಷೆ ಕೊಡಿಸೋದು ಬೇರೆ, ಟಾರ್ಚರ್ ಮಾಡೋದು ಬೇರೆ. ನಮ್ಮ ಮಕ್ಕಳು ನೀವು ಟಾರ್ಚರ್ ಮಾಡ್ತಾ ಇದ್ದೀರಾ. ಟಾರ್ಚರ್ ಮಾಡಿದ್ರೆ ಮನುಷ್ಯ ತಿದ್ಕೊಳ್ಳೋದಿಲ್ಲ, ವ್ಯಗ್ರನಾಗ್ತಾನೆ. ಅದಕ್ಕೆ ಅವಕಾಶವನ್ನು ಕೊಡಬಾರ್ದು. ಆಮೇಲೆ ಅಭಿಮಾನಿಗಳ ಮೇಲೆ ನೀವು ಮಾಡ್ತಾ ಇರೋ ದಾಳಿ ಇದೆಯಲ್ಲ ನೀವು ಮಾಧ್ಯಮದವರು, ಇದು ಯಾವತ್ತಿಗೂ ಬಿಡೋದಲ್ಲ.
ಅಭಿಮಾನಿಗಳು ನಿಮ್ಮ ಮೇಲೆ ಕಾನೂನು ಹೋರಾಟ ಮಾಡಬೇಕು. ನನಗೆ ತುಂಬ ಅಪಾರವಾದ ನಂಬಿಕೆ ಇದೆ, ಅಭಿಮಾನ ಇದೆ, ಏನೋ ಅವ್ರು ತಪ್ಪು ಮಾಡಿಬಿಟ್ಟಿರ್ತಾರೆ, ನನಗೆ ನಂಬಕ್ಕಾಗ್ತಾ ಇಲ್ಲ, ಹಾಗಾಗಿ ಅವ್ರನ್ನ ಸಪೋರ್ಟ್ ಮಾಡ್ತಾ ಇರ್ತೀನಿ. ಒಂದು ವೇಳೆ ಮಾಡಿಲ್ವೇನೋ, ಯಾರೋ ಸಿಕ್ಸಿದಾರೇನೋ, ಯಾಕೆಂದರೆ ಕಾಟೇರ ಮೂವಿ ಬಂದಾಗ ದರ್ಶನ್ ಮೇಲೆ ಒಬ್ಬೊಬ್ಬೊಬ್ಬ ಏನು ಕುದಿತ, ಆ ಒಂದು ತಳ ಸಮುದಾಯಗಳ ನೋವನ್ನು ತೋರಿಸಿದ್ರ ಕಾರಣಕ್ಕೆ ನೀವು ಏನು ಬೇಕಾದ್ರೂ ಕ್ರಿಮಿನಲ್ ಐಡಿಯಾಗಳು ಮಾಡಿರ್ಬೋದು ಅಂತ ಅನುಮಾನ, ಜಸ್ಟ್ ಅನುಮಾನ ಇವರಿಗೆ, ಯಾರೋ ಅಭಿಮಾನಿಗಳಿಗೆ. ಹಾಗಾಗಿ ಅವರು ಈಗಲೂ ಸಪೋರ್ಟಿಂಗ್ ವಾಯ್ಸಲ್ಲಿ ಮಾತಾಡ್ಬೋದು. ನೀವು ಅವರನ್ನ ತಿಳುವಳಿಕೆ ಕೊಡೋದಕ್ಕೂ ಕೂಡ ಸಾಧ್ಯತೆ ಇದೆ. ಇಲ್ಲ, ನೀವು ನಿಮ್ಮ ಅಭಿಮಾನ ತಪ್ಪು, ಹಂಗಲ್ಲ ಹಿಂಗೆ, ಈ ಥರ ತಪ್ಪಾಗಿರ್ಬೋದು, ನಿಮ್ಗೆ ಅಭಿಮಾನ ಇಟ್ಕೊಳ್ಳಿ, ಆದರೆ ಅವ್ರನ್ನ ತಿದ್ದುವಂಥ ಕೆಲಸ ಮಾಡಿ, ನೀವು ಕುರುಡು ಅಭಿಮಾನ ಬೇಡ ಹೇಳ್ಬೋದಿತ್ತು, ನೀವು ಖಂಡಿತವಾಗ್ಲೂ ಹೇಳ್ಬೋದಿತ್ತು. ಆದರೆ ನೀವು ಅವ್ರನ್ನ ಕೆರಳಿಸಿದ್ರಿ. ಏನು ಕಿತ್ಕೋತೀರಿ ಅಭಿಮಾನಿಗಳು ಅನ್ನೋ ಭಾಷೆಯನ್ನ ನೀವು ಮಾಧ್ಯಮದಲ್ಲಿ ಕೂತಿದ್ದೀರಿ, ಅಲ್ಲಿ ಮಾತಾಡ್ತಾ ಇದ್ದೀರಾ, ಅಯೋಗ್ಯರ ನೀವು, ದೊಡ್ಡ ಪುಡಾಂಗ್ ನನ್ನ ಮಕ್ಕಳು ಇವರು, ಏನೋ ದರ್ಶನ ಅಭಿಮಾನಿಗಳು ಅಂದ್ರಿ, ಕೆರಳಿಸಿದ್ರಿ ಅವ್ರನ್ನ. ಕುರುಡು ಅಭಿಮಾನ ಹೆಂಗೆ ಕೆರಳಿಸುತ್ತೆ, ಹೆಂಗೆ ಎಷ್ಟು ದ್ವೇಷಕ್ಕೆ ಕಾರಣ ಆಗ್ತದೆ ಅಂತ, ಅಪಾಯ ತಂದೊಡ್ತದೆ ಅಂತ ಈ ದೇಶ ನೋಡಿದೆ. ಕಳೆದ ಹತ್ತು ವರ್ಷಗಳಿಂದ ನಿಮ್ಮ ಮಾಧ್ಯಮದಲ್ಲಿದ್ದಂಥ ಕುರುಡು ಅಭಿಮಾನ ಈ ದೇಶದ ರಾಜಕೀಯದ ಬಗ್ಗೆ ಈ ದೇಶ ನೋಡಿದೆ. ಯಾಕೆ ಅವಿವೇಕಿಗಳ ಹತ್ರ, ಅಯೋಗ್ಯರ ಥರ ಜನರ ಹತ್ರ ಮುಗಿಸ್ಕೊಳ್ಳೋ ಕೆಲಸ ಮಾಡ್ತೀರಿ? ಬಹಳ ನಿಷ್ಠೂರವಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಸತ್ಯಗಳನ್ನು ಜನರ ಮುಂದೆ ಹೇಳ್ಬೇಕು ಅಂತ. ಈ ಜನ ಖಂಡಿತವಾಗ್ಲೂ ನಿಮ್ಮ ಮಾಧ್ಯಮಗಳ ಬಾಗಲನ್ನ ಮುಚ್ಚಿಸ್ತಾರೆ. ನೀವು ಹಿಂಗೆ ಮಾಡ್ತಾ ಇರಿ, ಬೇಕಾದ್ರೆ ಟಾರ್ಗೆಟ್ ಮಾಡ್ಕೊಳ್ಳಿ, ಭಾಸ್ಕರ್ ಪ್ರಸಾದ್ ಮಾಧ್ಯಮದ ವಿರುದ್ಧ ಇದ್ದಾನೆ, ಇವೊಂದೇನೋ ಚಿಕ್ಕ ಸಿಕ್ಕಲಿ ಹಿಡಿದು ರುಬ್ಬಾಕ್ಬಿಡೋಣ ಅಂತ. ಲೋಯ್ ಬಿಡ, ಆ ಮಾತು ಇವಾಗೆಲ್ಲ ಹೇಳೋದು ಬೇಡ. ಆದ್ರೆ ಕೊನೆದಾಗ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಅಶ್ಲೀಲ ಚಿತ್ರಗಳನ್ನ ವಿಜಯಲಕ್ಷ್ಮಿ ಅವರೇ ನಿಮಗೆ ಕಳಿಸ್ಬೇಕಿತ್ತ, ನಿಮ್ಗೆ ಕಳಿಸಿದ್ದು ಅಂತ ಕೇಳುವಂತಹ ಉದ್ದಟತನ ತೋರಿಸಿದ್ಯಲ್ಲ ಮಿಸ್ಟರ್ ಅಜಿತ್, ನೀನು ಅಯೋಗ್ಯ, ಅವಿವೇಕಿ, ನಾಲಾಯಕು ಅಂತ ಇದರಿಂದ ಪ್ರೂವ್ ಆಗಿದೆ. ಸ್ನೇಹಿತರೆ, ಮತ್ತೆ ನಾನು ನಿಮ್ಮೆಲ್ಲರಲ್ಲೂ ಕೂಡ ಸ್ಪಷ್ಟ ಮಾಡಿಸೋದೇನು ಅಂತಂದರೆ, ದರ್ಶನ್ ಅವರ ಆರೋಪ ಏನಿದೆ ಅದರ ಪರವಾಗಿ ನಾವು ನಿಲ್ಲಲ್ಲ. ಅವರ ಆರೋಪ ಮುಕ್ತರಾಗಿ ಬಂದರೆ ಸಂತೋಷ ಪಡ್ತೀವಿ. ಆದರೆ ಅವರು ಆ ಕೆಲಸ ಮಾಡಿದ್ದು ಸಾಕ್ಷಿಗಳ ನಾಶದಿಂದ ಏನಾರು ಬಂತು ಅಂತಂದರೆ ಖಂಡಿತವಾಗ್ಲೂ ನಮಗೂ ಕೋಪ ಬರುತ್ತೆ. ಯಾಕಂದರೆ ಯಾರ ಜೀವ ಯಾವನಿಗೂ ತೆಗೆಯೋಕೆ ಅಧಿಕಾರ ಇಲ್ಲ ಇಲ್ಲಿ. ಸೊ ಇಷ್ಟನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಅವರ ಯಾವ ಆರೋಪಗಳಿಗೆ ನಾವು ಸಪೋರ್ಟ್ ಮಾಡದೆ ಸುಮ್ಮನೆ ಆ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಮಾಧ್ಯಮಗಳು ಸೃಷ್ಟಿ ಮಾಡ್ತಾ ಇರುವಂತಹ ಸುಳ್ಳುಗಳು, ಮೋಸಗಳು, ಇಲ್ಲದೆ ಇರುವಂಥ ಭ್ರಮೆಗಳನ್ನು ಏನು ಬಿತ್ತಿದ್ದಾರೆ ಅದನ್ನು ಖಂಡಿಸುವಂಥ ಜವಾಬ್ದಾರಿ ನಾವು ಮಾಡಿದ್ದೀವಿ. ಮತ್ತು ದರ್ಶನ್ ಅಭಿಮಾನಿಗಳಿಗೂ ಹೇಳ್ತಾ ಇರೋದು ಅಂತ ಏನು ಅಂತಂದರೆ, ಶಾಂತವಾಗಿ ವರ್ತಿಸಿ. ನೀವು ರೊಚ್ಚಿ ಹೇಳ್ತಾ ಇದ್ರಿ, ಅವ ಯಾರೋ ತಲೆ ಕೆಟ್ಟವನು, ಆ ಚಂದನ್ ಅನ್ನೋ ಒಬ್ಬ ಕಲಾವಿದರು ಕಾಲು ಕಚ್ಚಿಬಿಟ್ಟಿದ್ದ ನಾಯಿ ಥರ, ನಾಯಿ ಕಾಲು ಕಚ್ಚದಲ್ಲ ಹಂಗೆ ಕಚ್ಚಿದ್ದ ಅವನು ಪ್ರಥಮ. ಅವನ್ ಥರ್ಡ್ ರೇಟೆಡ್ ಜನರಿಗೆಲ್ಲ ನೀವು ರಿಪ್ಲೈ ಮಾಡಿಕೊಂಡು ಅವ್ನು ಹೀರೋ ಮಾಡಿಕೊಂಡು, ಇನ್ನೊಬ್ಬ ಅವನು ಯಾರೋ ಪಿಂಪ್ ಕೆಲಸ ಮಾಡ್ತಾನೆ ಅವನು ಸಂಬರಿಗೆ ಅಂತ, ಪವರ್ ಟಿವಿದಲ್ಲಿ ಒಂದ್ಸರಿ ಹಗರಣ ಆಗಿದ್ದಾಗ ದೊಡ್ಡವ್ರು ಬಂದು ನಿಮ್ಮ ಹತ್ರ ಮಾತಾಡ್ತಾರೆ, ನ್ಯೂಸ್ ನಿಲ್ಸಿ ಅಂತ ಮಾತಾಡಕ್ಕೆ ಹೋಗಿದ್ದವನು. ಅವನು ಒಂಥರ ಪಿಂಪಿದ್ದಂಗೆ ಅವನು. ಅವನ ಮಾತಿಗೆಲ್ಲ ನೀವು ರಿಪ್ಲೈ ಮಾಡ್ಕೊಂಡು ಅವನ ದೊಡ್ಡವನ್ ಮಾಡ್ಕೊಂಡು ಥೂ ಉಗಿದು ಬಿಸಾಕ್ರಿ ಅವ್ರನ್ನೆಲ್ಲ. ಶಾಂತಿ ಮೇಂಟೈನ್ ಮಾಡಿ. ಕಾನೂನು ಸುವ್ಯವಸ್ಥೆ ಇದೆ, ಕಾನೂನು ಯಾರಪ್ಪನ ಮನೆ ಸೊತ್ತಲ್ಲ, ಕಾನೂನು ನಮಗೇನು ಅಂತ ತೋರಿಸ್ಕೊಡುತ್ತೆ. ದಯವಿಟ್ಟು ವೆಯ್ಟ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಶಾಂತಿಯಾಗಿರಬೇಕು. ಮತ್ತು ದರ್ಶನ್ ಅವರ ಕೆಟ್ಟ ನಡವಳಿಕೆ ಇದ್ದರೆ ಅದನ್ನು ನೀವು ಅವ್ರ ಗಮನಕ್ಕೆ ತಂದು ತಿದ್ದುವಂಥ ಕೆಲಸ ಮಾಡಬೇಕು. ಮತ್ತು ನೀವು ಮಾಡೋ ಏನೋ ದೊಡ್ಡ ಅಬ್ರ ಇದೆಯಲ್ಲ, ಅದರಿಂದ ಆ ದರ್ಶನ್ ಅವ್ರಿಗೂ ಕೆಟ್ಟ ಹೆಸರು ಬರೋದು ಬೇಡ. ಎಲ್ಲರೂ ಆರಾಮಾಗಿರೋಣ ಅಂತ ಹೇಳ್ತಾ, ಮತ್ತೆ ಈ ಮಾಧ್ಯಮಗಳ ಸುಳ್ಳನ್ನ ಪದೇ ಪದೇ ನೆನೆಸ್ಕೊಂತಾರೆ. ಯಾಕೆಂತಂದ್ರೆ ಈ ಮಾಧ್ಯಮಗಳಿಗೆ ಮತ್ತೆ ಯಾವತ್ತೊಂದು ದಿವಸ ಕಾನೂನಾತ್ಮಕವಾದ ಬುದ್ಧಿ ಕಲಿಸ್ಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನ ನಿಲ್ಲಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.